ಹೆಚ್ಚು ಕಮ್ಮಿ ಇಪ್ಪತ್ತ ಮೂರು ರಿಕ್ಷಾ ಸ್ಟ್ಯಾಂಡ್ಗೆ ಸೋಲಾರ್ ದೀಪ ನಾವು ಅಳವಡಿಸ್ತೇವೆ. ಇದಕ್ಕೆ ಸಹಕಾರ ಯಾಕಂತ ಹೇಳಿದ್ರೆ ಚಾಲಕರೊಂದಿಗೆ ಒಡನಾಟ ಮತ್ತು ನಮ್ಮ ಸಂಘದ ಸದಸ್ಯರು ಯಶೋಧ ಯೂನಿಯನ್ ಸದಸ್ಯರಾದ್ರಿಂದ ನಮಗೆ ಅತಿ ಹೆಚ್ಚು ರಿಕ್ಷಾ ಸ್ಟ್ಯಾಂಡ್ಗಳಿಗೆ ಸೋಲಾರ್ ಅಳವಡಿಸಿಕೆ ಹಾಕ್ಲಿಕ್ಕೆ ನಮ್ಗೆ ಸಾಧ್ಯವಾಗಿದೆ. ಯಾಕಂತ ಹೇಳಿದ್ರೆ ಕೆಲವು ಕಡೆ ಲೈಟ್ ಇರುವುದಿಲ್ಲ, ರೋಡ್ ಲೈಟ್ ಇರುವುದಿಲ್ಲ, ರೋಡ್ ಇರ್ತದೆ, ರಿಕ್ಷಾ ಸ್ಟ್ಯಾಂಡ್ ಇರ್ತದೆ. ಅವಾಗ ಅನಿರೀಕ್ಷಿತವಾಗಿ ಕೆಲವೊಂದು ಘಟನೆಗಳು ನಡೀತದೆ. ರಿಕ್ಷಾ ಸ್ಟ್ಯಾಂಡ್ ಗೊತ್ತಾಗುದಿಲ್ಲ, ಇಲ್ಲ ಕೆಲವರಿಗೆ ಏನು ಏನು ಎತ್ತ ಅಂತೇಳಿ ನಮ್ಮ ಪಾದಾಚಾರಿಗಳಾಗ್ಲಿ ವೆಹಿಕಲ್ ಅವರಿಗೆ ಗೊತ್ತಾಗುದಿಲ್ಲ. ಒಂದು ಲೈಟ್ ಇದ್ರೆ, ದೀಪ ಇದ್ರೆ ಅದು ಆ ರಿಕ್ಷಾ ಸ್ಟ್ಯಾಂಡ್ ಇಲ್ಲಿ ರಿಕ್ಷಾ ಸ್ಟ್ಯಾಂಡ್ ಇದೆ ಅಂತ ಎಲ್ರಿಗೂ ಗೊತ್ತಾಗ್ತದೆ. ಆ ಊರಿಗೆ ಒಂದು ಆ ಸುಸಜ್ಜಿತವಾದ ಒಂದು ರಿಕ್ಷಾ ಸ್ಟ್ಯಾಂಡ್ ಒಳಗೆ ನೀರು, ಕುಡಿಯುವ ನೀರು ಮತ್ತು ಒಂದು ಸೋಲಾರ್ ಲೈಟ್ ಇದ್ರೆ ಮಾಡಿದ್ರೆ ಒಂದು ಸುಸಜ್ಜಿತವಾದ ರಿಕ್ಷಾ ಸ್ಟ್ಯಾಂಡ್ ಅಂತ ನಾ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಅದಕ್ಕೆ ಅದಕ್ಕೋಸ್ಕರ ಎಂ ಎಂ ರಿಕ್ಷಾ ಸ್ಟ್ಯಾಂಡ್ ಅವರು ನಮ್ಮ ಯೂನಿಯನ್ ಕೇಳ್ಕೊಂಡಾಗ ನಾವು ಕೂಡ ಕೂಡಲೇ ಒಪ್ಕೊಂಡು ಯಾವಾಗ ಬೇಕು ಆವಾಗ ನಿಮ್ಮ ರಿಕ್ಷಾ ಸ್ಟ್ಯಾಂಡ್ ಯಾವಾಗ ಆಗ್ತದೆ ಆವಾಗ ನಾವು ಸೋಲಾರ್ ದೀಪ ಹಾಕ್ತೇವೆ ಅಂತ ಒಪ್ಪಿಕೊಂಡೆವು. ರಿಕ್ಷಾ ಸ್ಟ್ಯಾಂಡ್ ಆದ್ರೆ ಆಗಿ ಒಂದು ವರ್ಷ ನಂತರ ಅಲ್ಲ, ಯಾವಾಗ ರಿಕ್ಷಾ ಸ್ಟ್ಯಾಂಡ್ ಆಗ್ತದೆ ಅದರ ಒಂದು ತಿಂಗಳಲ್ಲಿ ನಾವು ಸೋಲಾರ್ ದೀಪ ಅದರೊಟ್ಟಿಗೆ ಬೇಕಾದ ಉದ್ಘಾಟನೆ ಮಾಡ್ಲಿಕ್ಕೆ ನಾವು ಬರ್ತೇವೆ ಅಂತ ಹೇಳಿದೆವು. ಆದ್ರೆ ಮೊನ್ನೆ ನಮ್ಗೆ ಇದರ ಉದ್ಘಾಟನೆ ದಿವಸ ನವರಾತ್ರಿ ಮಹೋತ್ಸವದ ನಾವು ಬ್ಯುಸಿಯಲ್ಲಿದ್ದೇವೆ ಸ್ವಲ್ಪ, ಕನ್ನಡಪಾಡಿ ಅಮ್ಮನ ಒಂದು ಉತ್ಸವದಲ್ಲಿ. ಹಾಗಿಂದಾಗಿ ಇವತ್ತಿನ ದಿವಸ ಸೋಲಾರ್ ದಿವಸ ಸೋಲಾರ್ ದೀಪವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಿ. ಸದಾ ರಿಕ್ಷಾ ಚಾಲಕರ ಹಿಂದೆ, ಯಾಕಂದ್ರೆ ನಾನು ರಿಕ್ಷಾ ನಾನು ಮೊದಲು ಕಂಡು ಹುಡುಕಿದ ಒಂದು ಪ್ಲೇಸ್ ರಿಕ್ಷಾ ಚಾಲಕರದೊಂದು ಆ ಘಟನೆ. ಒಂದು ಎರಡು ಗಂಟೆ ರಾತ್ರಿಗೆ ನಾವಿಲ್ಲಿ ಇದೇ ಇದೇ ಸ್ಪಾಟ್ ಅಲ್ಲಿ ಹೆಚ್ಚು ಕಮ್ಮಿ ನೈಂಟಿ ತೊಂಬತ್ತೆಂಟು ಎರಡು ತೊಂಬತ್ತೆಂಟು ತೊಂಬತ್ತಾರರಲ್ಲಿ ಏನೋ ಇಲ್ಲೊಂದು ಆಕ್ಸಿಡೆಂಟ್ ಆದಾಗ ಯಾರು ಬರ್ಲಿಲ್ಲ.
ರಾತ್ರಿ ಎರಡು ಗಂಟೆ ರಾತ್ರಿಗೆ ನಾವು ಇಲ್ಲಿ ಪಟಾಕಿ ಹಾಕುವಾಗ ಒಬ್ಬ ರಿಕ್ಷಾ ಚಾಲಕ, ನಮ್ಮ ಆತ್ಮೀಯ ಮಿತ್ರ ರಿಕ್ಷಾ ಚಾಲಕ, ಆವಾಗ ಮಣಿಪಾಲ ತಗೊಂಡು ಪೇಷಂಟ್ ಅನ್ನು ಬಿಟ್ಟಿದ್ದ. ನಾನು ಅಂದಿನಿಂದ ಇವತ್ತಿನ ತನಕ ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ವರ್ಷದವರೆಗೆ ನಾನು ರಿಕ್ಷಾ ಚಾಲಕನ ಸೆಲ್ಯೂಟ್ ಹೊಡೆಯುವ, ಯಾಕಂದ್ರೆ ಆಪತ್ ಬಾಂಧವರು ಅಂತೇಳಿ ಎರಡು ಮಾತಿಲ್ಲ. ಅಂತ ಒಂದು ರಿಕ್ಷಾ ಚಾಲಕರಿಗೆ ಯಾವತ್ತೂ ಕೂಡ ಸಲಾಂ ಹೊಡೆದ್ರೆ ನಾವೇನು ಕಡಿಮೆ ಆಗುದಿಲ್ಲ. ಅದಕ್ಕೋಸ್ಕರ ರಿಕ್ಷಾ ಚಾಲಕರ ಸದಾ ಬೆನ್ನೆಲುಬಾಗಿ ನನ್ನಿಂದ ಎಷ್ಟು ಪ್ರಯತ್ನ ಶಕ್ತಿ ಮೀರಿ ರಿಕ್ಷಾ ಚಾಲಕರಿಗೆ ಸೇವೆಯನ್ನು ಮಾಡಬೇಕು ಅಂತ ಆವಾಗ ಎಣಿಸಿ ಇವತ್ತಿನ ತನಕ ಸಹ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ನಿಮ್ಮೊಂದಿಗೆ ಸದಾ ನಾನಿದ್ದೇನೆ. ಯಾವ ಹೋರಾಟಕ್ಕೂ ರಿಕ್ಷಾ ಚಾಲಕರ ಅನೇ ಅನೇಕ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿ ನಿಂತಿದ್ದೇವೆ. ಈಗ ಉಡುಪಿಯ ಒಂದು ಆ ಯಾವುದ ಅನೇಕ ರಿಕ್ಷಾದಲ್ಲಿ ಕುಂದುಕೊರತೆ ಇದೆ. ಅನೇಕ ಆ ಕುಂದುಕೊರತೆಯ ಸಮಸ್ಯೆಯನ್ನು ನೀಗಿಸುವಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಅನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಿದ್ದೇವೆ ಉಡುಪಿಯಲ್ಲಿ. ಆದ್ರೆ ಇನ್ನು ಮೂವತ್ತು ಪರ್ಸೆಂಟ್ ಇದೆ. ಅದನ್ನೆಲ್ಲ ನಾವೆಲ್ಲ ಒಂದಾದ್ರೆ ಮಾತ್ರ ಅವರ ಆ, ಸ್ವಇಚ್ಛಾಶಕ್ತಿ ಕೆಲವರು ಇದ್ದಾರೆ ಬಂಧುಗಳೇ. ನೀವು ಅದಕ್ಕೆಲ್ಲ ನೀವು ಮನೆಗೆ ಹೋಗಿ ಯೋಚನೆ ಮಾಡಿದ ನಂತರ ಮರು ದಿವಸ ಡಿಸಿಷನ್ ತಗೊಳ್ಬೇಕು. ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ ಯಾರಲ್ಲೇ ಮಲ್ಪುಗ ಅಂತ ಹೇಳಿದ್ರೆ ಅದು ಪದದ ಉಪಕಾರಕ್ಕೆ ಆಗ್ತದೆ, ನಮ್ಮ ಉಪಕಾರಕ್ಕೆ ಆಗುದಿಲ್ಲ. ರಿಕ್ಷಾ ಚಾಲಕರು ನಮ್ಮ ಯೋಜನೆ, ನಮ್ಮ ಚಿಂತನೆ, ನಮ್ಮ ನಮ್ಮ ಮುಂದಿನ ಜೀವನ ಹೇಗಿರ್ಬೇಕು ಅಂತ ಯೋಚನೆ ಮಾಡಿ ನಿಮ್ಮ ಡಿಸಿಷನ್ ತಗೊಳ್ಬೇಕು, ನಿಮ್ಮ ಯೋಚನೆಯನ್ನು ಮಾಡಬೇಕು ಅಂತ ಹೇಳ್ಕೊಳ್ತಾ ನಾನು ಸೋಲಾರ್ ದೀಪ ಈ ಉದ್ಘಾಟನೆಗೆ ನಮ್ಮನ್ನು ಕರೆದಿದ್ದ ಅತಿ ಪ್ರೀತಿಯಿಂದ ಎಂ ಜಿ ಎಂ ಸ್ಟ್ಯಾಂಡ್ ಅವರು ಎಲ್ಲರಿಗೂ ಆಭಾರಿಯಾಗಿದ್ದೇನೆ. ನಮ್ಮ ನಮಗೆ ಯಾವ ತನಕ ಶಕ್ತಿಯನ್ನು ಕೊಡ್ತಾಳೆ ತಾಯಿ ಜಗನ್ಮಾತೆ ಜಯದುರ್ಗಾ ಪರಮೇಶ್ವರಿ, ಅವಧಿನ ತನಕ ನಿಮ್ಮೊಟ್ಟಿಗೆ ನಾನು ಸದಾ ಇದ್ದೇನೆ ಅಂತ ಹೇಳ್ತಾ ನನ್ನ ಅವಕಾಶಕ್ಕಾಗಿ
ಇದ್ದರೂ ಅದನ್ನು ಬದಿಗಿಟ್ಟು ನಮ್ಮ ಕರೆಗೆ ಓಗೊಟ್ಟು ಬಂದು ಇವತ್ತು ನಮ್ಮ ಎಂ ಎಂ.